ಏನು ಬೇಡ ನಿನಗೆ, ಬಂಗಾರ ಬೇಡ, ಬೆಳ್ಳಿ ಬೇಡ, ವಜ್ರ ಬೇಡ, ಮುಖದಲ್ಲಿ ಸ್ವಲ್ಪ ನಗು ಮುಖ ಇದ್ರೆ ಸಾಕು. ನಗು ಮುಖ ಇರ್ಬೇಕಂತ. ಯಾವಾಗ ಕೆಲವೊಂದು ಏನಿಲ್ಲ ಮಾರಿ ಶೆಟ್ ಹ್ಮ್ ಹಿಂಗ ಇರ್ತಾವ, ಏನ ಏನ ಮುಖದಲ್ಲಿ ನಗು ಇರಬೇಕು. ಬಡತನ ಸಿರಿತನ ಮುಖ್ಯವಲ್ಲ, ಮುಖದಲ್ಲಿ ನಗು ಇರಬೇಕು, ಒಳ್ಳೆ ಮನಸ್ಸಿರಬೇಕು, ಭಗವಂತ ನಿನಗೆ ಒಲಿತಾನ. ಕೆಲವೊಂದಕ್ಕೆ ಏನೇನಿಲ್ಲ, ಸುಮ್ಮ ಸುಮ್ಮನೆ ದುರಹಂಕಾರ. ಗುರು ದೀಕ್ಷೆ ಗುರು, ದೀಕ್ಷಾ ಗುರು ಎರಡನೇ ಗುರು. ಇನ್ನು ಮೂರನೇ ಗುರು ಯಾರು ಅಂತ ಕೇಳಿದ್ರೆ ಮೋಕ್ಷ ಗುರು. ಈ ದೇಹಕ್ಕ, ಈ ಮಾನವ ಜನ್ಮಕ್ಕ ಮೋಕ್ಷವನ್ನು ಕೊಟ್ಟು ಮತ್ತೆಂದು ಹುಟ್ಟಿ ಬರದಂತೆ ಮೋಕ್ಷವನ್ನು ಕೊಡುವಂತನೇ ಮೂರನೇ ಗುರು ಮೋಕ್ಷ ಗುರು. ಹಂಗ ಇಲ್ಲಿ ಶರಣರು ಹೇಳ್ತಾರ, ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ಆ ಕೆಂಡ ನುಂಗುವಂತೆ ಗುರು ಚರಣದ ಮೇಲೆ ಈ ತನುವೆಂಬ ತೃಣವ ತಂದಿರಿಸಿದೊಡೆ ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥ ಅಂತಾರ. ರಾಮನಾಥ, ದೇಹವೆಲ್ಲ ಲಿಂಗಮಯವಾಗ್ತದ. ಲಿಂಗಮಯವಾಗಬೇಕು ಶರೀರ. ಶರೀರ ಲಿಂಗಮಯವಾದಾಗ ಮಾತ್ರ ಇದಕ್ಕೊಂದು ಕಿಮ್ಮತ್ತು ಬರ್ತದ, ಇದಕ್ಕೊಂದು ಗೌರವ ಸಿಗುತ್ತದೆ. ಹೆಂಗ ಬಂದೀವಿ ಹಂಗ ಹೋದ್ರೆ ಬೆಲೆ ಇಲ್ಲ ಈ ಲೋಕದಾಗ. ಹೆಂಗ ಮಾಡಿದ್ರೆ ಇವರೆಲ್ಲ ಬದುಕು. ಅರಳ ಗುಂಡಿಗೆಯ ಜ್ಯೋತಿ ಮಹಾಮಹಿಮ ಕಲಬುರಗಿಯ ಶರಣ ಬಸವೇಶ್ವರ ಅನವರತವಾಗಿ ಗುರುವಿನ ಸೇವೆ ನಿರಂತರವಾಗಿ ಮಾಡಿದ, ಗುರುವನ್ನ ಮೀರಿಸಿದ ಶರಣಪ್ಪ. ಇವತ್ತು ಎಲ್ಲಾದ್ರೂ ಕಷ್ಟದೊಳಗಿದ್ದಾಗ ಅಪ್ಪ ಅಂದ್ರೆ ಸಾಕು, ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಕಷ್ಟವನ್ನು ಪರಿಹಾರ ಮಾಡ್ತಾನ ಅಪ್ಪ ಅನಿಸಿಕೊಂಡ. ಗುರು ಆಗ್ಬೇಕಾದ್ರಷ್ಟು ಸುಲಭದ ಮಾತಲ್ಲ. ಅಂತ ಯೋಗ್ಯ ಗುರುಗಳು ಬೇಕಲ್ಲ ಈ ಸಮಾಜಕ್ಕ. ಯೋಗ್ಯ ಗುರು, ಯೋಗ್ಯ ಗುರು ಬೇಕಲ್ಲ. ಸುಮ್ಮನೆ ಮೈತುಂಬ ಕಾವಿ ತೊಟ್ಟುಕೊಂಡು ಪೇಟ ಸುತ್ತಿದ ಮಾತ್ರಕ್ಕೆ ಯೋಗ್ಯ ಗುರು ಆಗೋಂಗಿಲ್ಲ. ಗುಣಗಳು ಚಲೋ ಇರಬೇಕು ಗುರುವಿನವು. ಗುರು ಬಡವನಾಗಿರ್ಬೇಕು, ಭಕ್ತರು ಶ್ರೀಮಂತರಾಗಿರ್ಬೇಕು ಅಂದ್ರೆ ಆ ಮಟ್ಟಕ್ಕೊಂದು ಕಿಮ್ಮತ್ತ. ಗುರು ಆದವನು ಬಿದ್ದವರನ್ನ ಎತ್ತಿತನ ಮಠದಾಗ ಕರ್ಕೋಬೇಕು. ಬಂದವರಿಗೆ ಬರ್ರಿ ಕೂಡ್ರಿ, ಇದು ನಿಮ್ಮ ಮಠ, ನೀವ ಇದಕ್ಕೆ ಒಡೆಯರ್ ಅನ್ನಬೇಕು. ಏ ಇದು ನನ್ನ ಮಠ, ನಾ ಅಧಿಕಾರಿ ಅನ್ನತಕ್ಕಂಥ ಅಹಂಭಾವ ಬಂತಂದ್ರ ಅವ ಗುರು ಆಗಲು ಯೋಗ್ಯನಲ್ಲ, ಗುರು ಆಗಲು ಯೋಗ್ಯನಲ್ಲ. ಲೋಕದೊಳಗ ಎಂತೆಂಥವ್ರು ಇರ್ತಾರ. ಅದಕ್ಕೆ ಗುರುವಿನ ಸೇವೆಯನ್ನ ಮಾಡಬೇಕಾದ್ರೆ ಇಲ್ಲಿ ಜನ್ಮದಾತರಾಗಿರುವಂತ ಹಜರತ್ ಹಿಮಾಮ ಸಾಹೇಬ ಗುಡಿಗೇರಿಯ ಶಟ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರುವಂಥ ಸಂಗಮೇಶ್ವರ ಸ್ವಾಮಿಗಳ ಸೇವೆಯನ್ನು ಮಾಡಿದ ಹಿಮಾಮ ಸಾಹೇಬ. ಗುಡಿಗೇರಿಯ ಮಠದೊಳು ಆನಂದ ಭರಿತನಾಗಿರುವಂಥ ಕಳಸದ ಗುರುಗೋವಿಂದ ಭಟ್ಟರನ್ನ ನೋಡಿ ಆನಂದ ಪರವಶನಾದ. ಜನ್ಮ ಕೊಟ್ಟಿರುವಂತ ತಾಯಿ ಸಂಸ್ಕಾರವಂತಳಾಗಿದ್ಲು. ನಿನ್ನೆ ಎಲ್ಲ ಕೇಳಿದ್ರಿ.
ಶರೀಫನನ್ನ ಆನಂದ ಪರವಶವಾಗಿ ಎದೆಯ ಹಾಲನ್ನು ಕುಡಿಸುತ್ತ ಸಂಸ್ಕಾರವನ್ನು ಕೊಡಿಸುತ್ತ ಬೆಳೆಸಕತ್ತಾಳ. ಮನೆಯೊಳಗ ತಾಯಿ ತಂದೆ ಹೆಂಗಿರ್ತಾರ ಹಂಗ ಮಕ್ಕಳು ಬೆಳಿತಾವ. ಈಗಿರತಕ್ಕಂಥ ಸಂದರ್ಭದೊಳಗೆ ಶರೀಫ ಆನಂದವಾಗಿ ಬೆಳೆಯುತ್ತೆ ಬೆಳೆಯುತ್ತ ಐದರಿಂದ ಆರು ವರ್ಷಕ್ಕೆ ಬಂದ. ತುಂಬಿದ ಕೆನ್ನೆಗಳು, ನೀಳವಾದ ನಾಸಿಕ, ಕಪ್ಪಾದ ಕೇಶರಾಶಿ, ಕೆಂದುಟಿಯ ಚೆಲುವ, ಬೊಗಸೆ ಗಣ್ಣುಗಳು, ಅಡಾಲವಾಗಿರುವಂಥ ಕಿವಿ, ಏನು ಅವನ ತೇಜಸ್ಸು ವಿಚಿತ್ರವಾದ ತೇಜಸ್ಸು, ಶರೀಫನ ತೇಜಸ್ಸು ಆಗಿತ್ತು. ಎಲ್ಲರೂ ನೋಡಿದ್ರೆ ಆನಂದವಾಗಿ ಮುದ್ದಾಡಬೇಕೆನ್ನುವ ಮಾತುಗಳು ಸಹಿತ ಹಂಗಿದ್ದುವು. ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುವಂತೆ ಆ ಶರೀಫನ ಮಾತು ಬಲು ಚಂದ, ಮಾತುಗಳು ಹಂಗಿದ್ದುವು ಶರೀಫ. ಹಂಗ ತಾಯಿ ಮುಂದ ಬೆಳೆದು ಬೆಳೆದು ಐದು ವರ್ಷಕ್ಕೆ ಬಂದ. ತಾಯಿ ದಿನನಿತ್ಯಲ ಮಗನಿಗೆ ಹೇಳ್ತಾಳ, ಕಂದ, ಲೋಕದೊಳಗ ಹತ್ತು ಜನ ಹತ್ತು ಮಾತಾಡಿದರೂ ಸಹ ನೀನು ಮುತ್ತಾಗಬೇಕು ನನ್ನ ಕಂದ, ಮುತ್ತಾಗಬೇಕು.
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು. ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ, ಜ್ಯೋತಿ ನೀನಾಗು ಓ ಕಂದಯ್ಯ, ಜ್ಯೋತಿ ನೀನಾಗಿ ಬೆಳಗಯ್ಯ. ಲಾಲಿಯೇ ಕೇಳು ಪಡಸಾಲಿಯೊಳಗೆ ಆಡು, ಶರೀಫಾನಿ ಕೇಳು ಪಡಸಾಲಿ ಒಳಗೆ ಆಡು. ಬಾಳಿನಾಗಸದ ಚಂದ್ರಮನೀನಾಗು, ಲಾಲಿಯೇ ಕೇಳು ಪಡಸಾಲಿ ಒಳಗೆ ಆಡು. ಹಡೆದವರ ಒಡಲಿಗೆ ಅಮೃತವೇಯಾಗು, ಹಡೆದವರ ಒಡಲಿಗೆ ನೀ ಅಮೃತವೇಯಾಗು. ಪಡೆದವರ ಬಾಳಿಗೆ ಆಗಸವೆಯಾಗು, ಪಡೆದವರ ಬಾಳಿಗೆ ಆಗಸವೆಯಾಗು. ಒಡ ಹುಟ್ಟಿದವರಿಗೆ ಕಲ್ಪವೃಕ್ಷವಾಗು, ಒಡ ಹುಟ್ಟಿದವರಿಗೆ ಕಲ್ಪವೃಕ್ಷವಾಗು. ಒಡನಾಡಿಗರಿಗೆ ಪ್ರೀತಿಯನ್ನು ತೋರು ಕಂದ ಓ ಶರೀಫ ಕಂದ, ಮುದ್ದು ಕಂದ ಕಂದ, ಮುದ್ದು ಕಂದ, ಮುದ್ದು ಕಂದ.
ಶರೀಫ ಆನಂದವಾಗಿ ತಾಯಿಯ ಪ್ರೀತಿ ಮಮತೆ ವಾತ್ಸಲ್ಯದಿಂದ ಬೆಳೆದ ಶರೀಫ. ಕೋಡ ತಂಗಿ ಶರೀಫ ಬೆಳೆದ. ಬೆಳೆಯುತ್ತ ಬೆಳೆಯುತ್ತ ಇರುವಂತ ಸಂದರ್ಭದೊಳಗ ಬಲು ಚೂಟಿಯಾಗಿದ್ದ ಶರೀಫ ಪಾರಿವಾಳನ್ನ ಹಾರಿಸುವುದು, ಗಾಳಿಪಟವನ್ನು ಆಡುವುದು, ಕೋಲಿಗುಂಡ ಆಡುವುದು, ಚಿಣಿಪಣಿ ಆಟ ಆಡುವುದು, ಬಟ್ಟೆಗಳನ್ನು ಗಂಟು ಮಡಿ ಲಗೋರಿಯನ್ನು ಆಡುವುದು, ಹುಡುಗರ ಆಟಗಳು ಪ್ರಾರಂಭವಾತವ. ಬಾಲಸ್ತಾವತ್ ಕ್ರೀಡಾಸಕ್ತ ಅಂತಾರೆ ಶಂಕರಾಚಾರ್ಯರು. ಬಾಲ್ಯದಲ್ಲಿ ಮಕ್ಕಳು ಆಡಿದ್ರೆ ಬಹಳ ಚಂದ. ಮಕ್ಕಳು ಆಡಬೇಕು. ಮಕ್ಕಳನ್ನ ಮಕ್ಕಳು ಮಣ್ಣಾಗ ಆಡಿದ್ರೆ ಬಹಳ ಚಲೋ. ಈಗನೇನಿಲ್ಲ, ಬಹಳ ಸೂಕ್ಷ್ಮವಾಗಿ ಬೆಳೆಸಿಬಿಟ್ಟಾರ ನಮ್ಮ ಅವನವ್ರು. ಏನ ಏನಯ್ಯಪ್ಪ, ಆ ಅದಕ್ಕೂ ಕೋಚಿಂಗ್ ಕ್ಲಾಸ್ ಬಂದ್ಬಿಟ್ಟವ, ಆಡಕ್ಕನ ಕೋಚಿಂಗ್ ಕ್ಲಾಸ್. ಮಗ ಓಡಿ ಬರುವಾಗ ತಾಯಿಗೆ ಓಡಿ ಬಂದು ಮಗ ಕೇಳ್ತದ, ಮಮ್ಮಿ ನಮ್ಮ ಸ್ಕೂಲಲ್ಲಿ ಓಟದ ಸ್ಪರ್ಧೆ ಇಟ್ಟಾರ, ನಾನು ಭಾಗವಹಿಸ್ತೀನಿ ಅಂತ ಮಗ ತಾಯಿಗೆ ಹೇಳಿದ. ಆವಾಗ ತಾಯಿ ಅಂತಾಳೆ, ಮೆಲ್ಲಗೆ ಓಡಪ್ಪ ಅಂದ್ಲ. ಮೆಲ್ಲಗೆ ಓಡ್ಬೇಕಂತ, ಮೆಲ್ಲಗೆ ಮೆಲ್ಲಗೆ ಓಡ್ರೆ ಮುಡ್ತಾನ ನನ್ನ ಗುರಿ ಅವ. ಆ ಇನ್ನ ಫೋನ್ ಮಾಡಿ ಕೇಳ್ತಾರ, ಸ್ವಿಮ್ಮಿಂಗ್ ಪೂಲ್ ಐತೇನ್ರಿ? ಪುಸ್ತಕ ನೋಡಿ ಸ್ವಿಮ್ಮಿಂಗ್ ಪೂಲ್ ಈಜಾಡೋದು ಕಲಿಯುವಂಥ ಕಾಲ ಬಂದೈತಿ ಈಗ. ಆ ಮಕ್ಕಳಿಗೆ ಅಷ್ಟು ಸೂಕ್ಷ್ಮಿ. ಮಕ್ಕಳು ಮಣ್ಣೊಳಗೆ ಆಡಬೇಕು, ಮಣ್ಣೊಳಗೆ ಬಿಡಬೇಕು ಮಕ್ಕಳು. ಅಂದಾಗ ಕನ್ನಡದ ಮಕ್ಕಳು ಒಂದು ಕಿಮ್ಮತ್ತು. ಬಾರೋ ಬಾರೋ ಮಳೆರಾಯ ನಮ್ಮ ತೋಟಕ್ಕೆ ನೀರ್ಲಂತ ಹಾಡ್ತಿದ್ರಿಂದಕ್ಕ ಮಳಿ. ಆ ಪರಮಾತ್ಮ ಏನದಲ್ಲ ವಿಶ್ವೇಶ್ವರ ಮಕ್ಕಳ ಮಾತನ್ನ ಬೇಗ ಕೇಳ್ತಾನ. ಅದಕ್ಕೆ ಮಕ್ಕಳೇ ದೇವರು. ನೀವೇನಾದ್ರೂ ಹೊಸ ವಾಹನವನ್ನು ಖರೀದಿ ಮಾಡ್ಬೇಕಾದ್ರೆ ಮಕ್ಕಳಿಗೆ ಕೇಳ್ತೀರಿ, ಯಪ್ಪ ಗಾಡಿ ತಗೋಕಂತ ಮಾಡೀನಿ, ಯಾವ ಬಣ್ಣ ತಗೊಲ್ಲಿ ಕೇಳ್ತಿರಲ್ಲ ಸಹಜವಾಗಿ, ಯಾರೇ ಮಗು ಇರಲಿ. ಯಾಕಂದ್ರೆ ಮಕ್ಕಳಂದ್ರೆ ದೇವರು. ಅದಕ್ಕ ಬಾರೋ ಬಾರೋ ಮಳೆರಾಯ ಅಂದಾಗ ಆ ಮಕ್ಕಳ ಮಾತನ್ನು ಕೇಳಿಸ್ಕೊಂಡು ಪರಮಾತ್ಮ ಆನಂದ ಪರುಷನಾಗಿ ಮೇಘರಾಜನನ್ನು ಕಳಿಸಿಬಿಡ್ತಿದ್ದ. ಮಳಿ ಬರ್ತಿತ್ತು. ಕನ್ನಡ ಶಾಲೆಗೆ ಹೇಳ್ತಿದ್ರು ಅವಾಗೆಲ್ಲ, ಬಾರೋ ಬಾರೋ ಮಳೆಯರು. ಈಗ ಹಂಗಲ್ಲ, ರೇನ್ ರೇನ್ ಗೋ ಅವೇ ಅಂತ. ಮಳಿ ಮಳಿ ಬರಬೇಡ, ಆ ಕಡೆ ಹೋಗ, ಮತ್ತೆ ಯಾಕೆ ಬರ್ತೈತಿ ಮಳಿ? ಬರಗಾಲ ಅದಕ್ಕೆ ಜಾಸ್ತಿ ಆಕೈತೈತಿ. ನಾವು ಕಲಸೋದು ಎಂಥದೈತಿ ನೋಡು. ಆ ಮಕ್ಕಳಿಗೆ ಏನೇ ಹೇಳಿಕೊಡ್ತೀವಿ ಅದನ್ನೇ ಕಲಿತೇವ ಮಕ್ಕಳು. ಅಮೃತಂ ಬಾಲ ಭಾಷಿತಂ ಆದೊಡೆ ಚಿಕ್ಕಂದಿನೊಳ ಅಕ್ಕರೆಯ ವಿದ್ಯೆಗಳ ಅರಿಪತಿರ್ದಡೆ ಕೊಂದಂ. ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ತಾಯಿ ಹೇಳಿದ್ರು ನಮ್ಮ ಗವಾಯಿಗಳು. ಆಚಾರಕ್ಕೆ ಅರಸನಾಗಿ, ನೀತಿಯಲ್ಲಿ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗಿ, ಜಗತ್ತಿಗೆ ಜ್ಯೋತಿ ನೀನಾಗಂತೇಳಿ ಹರಸಿ ಹಾರೈಸಬೇಕು ನಮ್ಮ ತಾಯಿಯ ಬಳಗ.
ಹರಸಿ ಹಾರೈಸಬೇಕು. ದ್ವೈತ ಪರಂಪರೆ, ಅದ್ವೈತ ಪರಂಪರೆ, ವಿಶಿಷ್ಟ ಅದ್ವೈತ ಪರಂಪರೆ, ಶಕ್ತಿ ಮತ್ತು ವಿಶಿಷ್ಟ ಅದ್ವೈತ ಪರಂಪರೆ, ಈ ನಾಲ್ಕು ಪರಂಪರೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಅವತಾರ ಪುರುಷರು ಒಂದೊಂದು ಪರಂಪರೆಯಲ್ಲಿ ಒಬ್ಬೊಬ್ಬ ಮಹಾತ್ಮರು ಅವತರಿಸಿ ಬರ್ತಾರ ಲೋಕದಾಗ. ಲೋಕದೊಳಗ ಮಹಾತ್ಮರು ಹೆಂಗ ಹುಟ್ಟುವಾಗಲೇ ಮಹಾತ್ಮರಾಗಿರ್ತಾರೆ, ಹುಟ್ಟಿದ ಮೇಲೆ ಮಹಾತ್ಮರಾದವರು ಉಂಟು ಈ ಜಗತ್ತಿನೊಳಗ. ಹಂಗ ಅನವರತ ಗುರುವಿನ ಸೇವೆಯನ್ನ ಮಾಡಿದರಲ್ಲ, ಆ ಪುಣ್ಯ ಮಗನಿಗೆ ತಟ್ಟಬೇಕು. ಬೆಳೆದು ಬೆಳೆದು ಹುಡುಗ ಎಲ್ಲರೊಡನೆ ಆಡಲಾರಂಭಿಸ್ತದ. ಆಡುವ ಮಾತು ಮುತ್ತಾಗಿದ್ದು ಎಲ್ಲರೂ ನೋಡಬೇಕು, ಶರೀಫನ ಯಾವಾಗ ಎತ್ತಿವಂತೀವಿ, ಯಾವಾಗ ಕೆನ್ನೆಗೆ ಮುತ್ತು ಕೊಡ್ತೀವಿ ಅನ್ನುವಂಥ ಭಾವ ಬರ್ತಿತ್ತು ನೋಡುಗರ ಕಣ್ಣಿಗೆ. ಅಷ್ಟೊಂದು ಮುಗ್ಧನಾಗಿದ್ದ ಶರೀಫ, ಅಷ್ಟೇ ಚೂಟಿಯಾಗಿದ್ದ ಶರೀಫ. ಆಟ ಆಡುತ್ತಾ ಆಡುತ್ತಿರುವಾಗ ಶರೀಫನ ಬಾಲ್ಯದ ಗೆಳೆಯರು ನಿಂಗಪ್ಪ, ಬಸಪ್ಪ, ಬಸನಗೌಡ, ಯಕ್ಕು ಸಾಬ್, ಗೋವಿಂದಪ್ಪ, ಸಿದ್ದಪ್ಪನ ತಕ್ಕಂತ ಒಂದು ಎಂಟೈತ್ತು ಹುಡುಗರ ಜೊತೆ ಆಟ ಆಡ್ತಿದ್ದ ಶರೀಫ ಶಿವಯೋಗಿ. ವಾ ಬಾಲ್ಯದ ಗೆಳೆಯರೊಡನೆ ಆಟ ಆಡುತ್ತಿರುವಾಗ ಒಂದು ದಿವಸ ನಿಂಗಪ್ಪ ಅನ್ನವ ಕರದಂಟು ಮಾಡಿದ್ರು. ಕರದಂಟು ತಾಯಿ ಕರದಂಟು ಮಾಡಿದ್ಲು. ಇವ ಕಿಶದ ಇಟ್ಕೊಂಡು ಬಂದ ನಿಂಗಪ್ಪ. ಹಿಂಗೆ ತಿನ್ಕೊಂತ ತಿನ್ಕೊಂತ ಬಂದ. ಎಲ್ಲ ಹುಡುಗರು ಏ ನನಗ್ ಕೊಡು, ನನಗ್ ಕೊಡು, ನನಗ್ ಕೊಡು ಅಂತ ಹುಡುಗರೆಲ್ಲ ಕೇಳಿದ್ವಿ. ಏ ಇಲ್ಲ, ಕೊಡದ ಇಟ್ಟಿತ್ತು ಕರದಂಟು, ಸ್ವಲ್ಪ ಇತ್ತು ನಾನಾ ತಿಂದಿ ನೋಡಂತ ಅದನ್ನೆಲ್ಲ ಬಾಯಿಗೆ ಇಟ್ಕೊಂಡು ಮಂಗ್ಯನ ಬಾಯಿ ಮಾಡ್ದು ಹಿಂಗೆ ಇಟ್ಕೊಂತಲ್ಲ ಸ್ವಾಟ್ಯಾಗ ಮಂಗ್ಯ ಹಿಂಗೆ ಇಟ್ಕೊಂಡ. ಎಲ್ಲ ಹುಡುಗರು ನಮಗ್ ಕೊಡಬಟ್ಟಿ ನೀವು ಒಬ್ಬನ ತಿಂದಿಯಲ್ಲ, ಆಯ್ತು ನೋಡಮ್ ತಗೋ ನೋಡಮ್ ತಗೋ ಅಂತ ತಿಳ್ಕೊಂಡು ಹುಡುಗರ ಆಟ. ಆ ಸಮಯಕ್ಕೆ ಶರೀಫ್ ಅಂತಾನೆ, ಏಯ್ ಅವ ನಿಂಗ ಬಾಯಿಗಿಟ್ಕೊಂಡವನು ನಿಮಗೇನೇ ಬೇಕು ಬರ್ರಿ ನಾನು ಕೊಡ್ತೀನಿ ಅಂತಾನ. ನಾನು ಕೊಡ್ತೀನಿ ಬರ್ರಿ ಅಂದಾಗ ಶರೀಫ ಏನು ಕೊಡ್ತಿದಿ, ನಿಮಗೆ ಏನೇನೇ ಬೇಕು? ನಮಗೆ ಒಬ್ಬ ಎಳ್ಳುಂಡಿ ಅಂದ, ಒಬ್ಬ ಶೇಂಗಾ ಉಂಡಿ ಅಂತಾನ, ಒಬ್ಬ ಬೇಸನ್ ಉಂಡಿ ಅಂದ. ಆಯ್ತು ಕೊಡ್ತೀನಿ ಅಂತ ತಿಳ್ಕೊಂಡು ಕೇವಲ ಐದಾರು ವರ್ಷದ ಮಗುವಾಗಿರುವಂತ ಶರೀಫ ಕಿಶೆದೊಳಗೆ ಕೈ ಹಾಕ್ತಾನೆ. ನಿನಗೆ ಯಾವ ಉಂಡಿ ಬೇಕು? ಏ ನನ್ನ ಶೇಂಗಾ ಉಂಡಿ, ಶೇಂಗಾ ಉಂಡಿ ತಗೋ. ನೋಡ್ರಿ ವಿಚಿತ್ರವಾದ ಲೀಲೆ. ಶೇಂಗಾ ಉಂಡಿ ಬೇಕಾ? ಯಾರು ಏನು ಕೇಳ್ತಾರ ಬೇಡಿದ್ದನ್ನು ಕೊಡತಕ್ಕಂಥ ಶಕ್ತಿಯನ್ನು ಹೊಂದಿದ್ದ ಐದಾರು ವರ್ಷದ ಬಾಲಕನಾಗಿರುವಂಥ ಶರೀಫ ಶಿವಯೋಗಿ. ಇದನ್ನೆಲ್ಲ ನೋಡಿದ ಗೆಳೆಯರು ಆಶ್ಚರ್ಯಚಕಿತರಾಗ್ತಾರ. ಚಳಕಾಪುರದೊಳಗ ಎಳ್ಳ ಅಮಾವಾಸ್ಯೆ, ಸಿದ್ಧಾರೂಢನ ಬೆನ್ನ ಹತ್ತಿದ್ದು ಎಲ್ಲ ಹುಡುಗರು ನಮಗೆ ಎಳ್ಳು ಬೇಕು ಎಳ್ಳು ಬೇಕು ಎಳ್ಳು ಬೇಕಂದಾಗ ಸಿದ್ಧಾರೂಢರ ತಾಯಿ ದೇವಮಲ್ಲಮ್ಮ ಮಣ್ಣಿನ ಮಡಿಕೆಯೊಳಗ ನೆಲವು ಅಂತ ಬರ್ತಿದ್ವು ಅವಾಗೆಲ್ಲ, ನೆಲುವು ಅಂತ ಬರ್ತಿದ್ವು ಒಕ್ಕಲಿಗರ ಮನೆಗೆ. ಈಗೂ ಕೆಲವೊಂದು ಹಳ್ಳ್ಯಾಗ ಅದಾವ ನೆಲುವು ಅಂತೇಳಿ. ಆ ನೆಲುವಿಗೆ ನೆಲುವಿನ ಆ ಮಡಿಕೆ ತುಂಬ ಎಳ್ಳು ಹಾಕಿ ನೆಲುವು ಮ್ಯಾಲೆ ಕಟ್ಟಾಳ. ಮ್ಯಾಲೆ ಕಟ್ಟಿದಾಗ ಸಿದ್ಧಾರೂಢನಿಗೆ ಎಳ್ಳು ಬೇಕಾಗ್ಯದ. ಎಳ್ಳು ಬಂದ ಚೀಲದ ಮೇಲೆ ಚೀಲ, ಚೀಲದ ಮೇಲೆ ಚೀಲ, ಅದ್ರ ಮೇಲೆ ಹತ್ತಿದ, ನಿಲುಕಲಿಲ್ಲ. ಐದಾರು ಹುಡುಗರು ಹಿಂದ ಬಂದವ. ಒಂದು ಕಟ್ಟಿಗೆ ತಗೊಂಡು ಫಟ್ ಅಂತ ಹಿಂಗ ಹೊಡಿತನ. ಹೊಡೆದಾಗ ಅವೆಲ್ಲ ಎಳ್ಳು ಬೀಳ್ತಾವ. ಎಳ್ಳು ಬಿದ್ರ ಆ ಇಡೀ ಆ ಮನೆ ತುಂಬ ಎಳ್ಳಾಗ್ತಾವ. ಸಿದ್ಧಾರೂಢ ಇರೋದು ಸಣ್ಣ ಮಡಿಕೆ, ಸಿದ್ಧಾರೂಢ ಬಡಿಗೆ ತಂದು ಹೊಡೆದ್ರೆ ಇಡೀ ಮನೆ ತುಂಬ ಎಳ್ಳಾಗುತ್ತವ. ಇದನ್ನ ನೋಡಿ ಜನವೆಲ್ಲ ಆಶ್ಚರ್ಯಚಕಿತರಾಗ್ತಾರೆ. ಏನು ಲೀಲೆ ಈ ಮಹಾತ್ಮರದು, ಏನು ವಿಚಿತ್ರವಾದ ಪವಾಡ. ದೇವಮಲ್ಲಮ್ಮ ಬಂದು ನೋಡ್ತಾಳ, ಆಶ್ಚರ್ಯವಾಗ್ತದ. ಇರದ ಸಣ್ಣ ಮಡಿಕೆ ತುಂಬ ಇರುವಂತ ಎಳ್ಳು ಮನೆ ತುಂಬ ಆಗ್ಯಾವಲ್ಲ ಸಿದ್ಧ, ಏನಪ್ಪ ನಿನ್ನ ಲೀಲೆ ಅಂತಾಳ ತಾಯಿ. ಮಹಾತ್ಮರ ಲೀಲೆಗಳೇ ಬಲು ವಿಚಿತ್ರವಾಗಿರ್ತಾವ. ಅವರ ಪ್ರಪಂಚವೇ ಬೇರೆಯಾಗಿರ್ತದ, ಅವರ ಲೀಲೆಯೇ ಬಲು ವಿಚಿತ್ರ ಲೋಕದೊಳಗ. ಹಂಗ ಶರೀಫ ಶಿವಯೋಗಿ ಯಾರ್ಯಾರಿಗೆ ಏನೇನ ಬೇಕು ಬರ್ರಿ ಕೊಡ್ತೀನಿ, ಬರ್ರಿ ಕೊಡ್ತೀನಿ ಅಂತ ತಿಳ್ಕೊಂಡು ಗೋಲಿಗುಂಡ ಆಡುತ್ತಾ ಚಿಣಿಪಣಿಯನ್ನ ಎಲ್ಲವನ್ನ ಆಟ ಆಡುತ್ತಾ ಎಲ್ಲರ ಮನವನ್ನ ಗೆದ್ದ ಶರೀಫ. ಶರೀಫ ನನ್ನ ನೋಡಾಕನ ಕೆಲವಾರು ದಿವಸಗಳಾದ ನಂತರ ಬೆಳೆದು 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 ಐದರಿಂದ ಆರು ವರ್ಷನಾದಾದ ಶರೀಫನಿಗೆ ತಂದೆ ತಾಯಿಗಳು ವಿಚಾರ ಮಾಡ್ತಾರ, ಶರೀಫನಿಗೆ ವಿದ್ಯೆಯ ಅಭ್ಯಾಸವನ್ನು ಮಾಡಿಸ್ಬೇಕು. ವಿದ್ಯಾಭ್ಯಾಸ ಯಾರು ಯೋಗ್ಯ ಗುರುಗಳಾಗಿನ ದಿನಮಾನದಲ್ಲಿ ಗುರುವನ್ನೇ ಶೋಧಿಸ್ತಿದ್ರು, ಗುರುವನ್ನು ಹುಡುಕಾಡ್ತಿದ್ರು. ಯೋಗ್ಯ ಗುರು ಬೇಕಲ್ಲ, ಯೋಗ್ಯ ಗುರು, ಗುರುಗಳನ್ನ ಯೋಗ್ಯವಾದ ಗುರುಗಳು ಬೇಕಂತ ತಿಳ್ಕೊಂಡು ಚಿಂತನವನ್ನ ಮಾಡುತ್ತಿರುವಂಥ ಸಂದರ್ಭದೊಳಗ ಕಳಸದ ಗುರು ಗೋವಿಂದ ಭಟ್ರು ನೇರವಾಗಿ ಯಾವುದೋ ಒಂದು ಕಾರ್ಯ ನಿಮಿತ್ತವಾಗಿ ಶಿಶುನಾಳಕ್ಕೆ ಬರ್ತಾರ. ಶಿಶುನಾಳಕ್ಕೆ ಬಂದ ಸಮಯದೊಳಗ ಮನೆಯ ಮುಂದೆ ಅಂಗಳದಾಗ ಎಲ್ಲ ಹುಡುಗರು ಆಡಕತ್ತಿದ್ದು. ಶರೀಫ ಬಹಳ ಚೂಟಿಯಾಗಿದ್ದ, ನೋಡಿದ್ರೆ ಮಾತಾಡಿಸ್ಬೇಕು. ಕೆಲವೊಬ್ಬರ ಮುಖಭಾವ ಹಂಗಿರ್ತದ, ಕೆಲವೊಬ್ಬರ ಮುಖ ನೋಡಿದ್ರೆ ಅವ್ರನ್ನ ಮಾತಾಡಿಸ್ಬೇಕು. ಅವ್ರ ಪರಿಚಯ ಇರ್ಲಿ ಇರದೇ ಇರ್ಲಿ, ಅದು ಏನೋ ಒಂದು ಆಯಸ್ಕಾಂತನ ಒಂದು ಶಕ್ತಿ ಇರ್ತದ. ಕೆಲವೊಬ್ಬ ನೋಡ್ರೆ ಮಾತಾಡಿಸ್ಬೇಕು, ಕೆಲವೊಬ್ಬ ನೋಡ್ರೆ ಮುಖ ಮುರಿಬೇಕು, ಕೆಲವೊಂದು ಮುಖನ ಹಂಗ ಇರ್ತಾವ. ಏನು ಬೇಡ ನಿನಗೆ, ಬಂಗಾರ ಬೇಡ, ಬೆಳ್ಳಿ ಬೇಡ, ವಜ್ರ ಬೇಡ, ಮುಖದಲ್ಲಿ ಸ್ವಲ್ಪ ನಗು ಮುಖ ಇದ್ರೆ ಸಾಕು. ನಗು ಮುಖ ಇರ್ಬೇಕಂತ. ಯಾವಾಗ ಕೆಲವೊಂದು ಏನಿಲ್ಲ ಮಾರಿ ಶೆಟ್ ಹ್ಮ್ ಹಿಂಗ ಇರ್ತಾವ. ಏನ ಏನ ಮುಖದಲ್ಲಿ ನಗು ಇರಬೇಕು. ಬಡತನ ಸಿರಿತನ ಮುಖ್ಯವಲ್ಲ, ಮುಖದಲ್ಲಿ ನಗು ಇರಬೇಕು, ಒಳ್ಳೆ ಮನಸ್ಸಿರಬೇಕು, ಭಗವಂತ ನಿನಗೆ ಒಲಿತಾನ. ಕೆಲವೊಂದಕ್ಕೆ ಏನೇನಿಲ್ಲ, ಸುಮ್ಮ ಸುಮ್ಮನೆ ದುರಹಂಕಾರ. ಸಾವ್ಕಾರ ಇದ್ದ ಒಂದೂರಾಗ, ಸಾವ್ಕಾರ ಇರುವ ಕಾಲಕ್ಕೆ ಎಲ್ಲರೂ ದೊಡ್ಡ ಸಾವ್ಕಾರ ಅಂದ್ರೆ ಮಾತಾಡ್ಸಾರ ನೋಡ್ರಿ, ಮತ್ತೇನ್ರಿ ಸಾವ್ಕಾರ.